ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರು ಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಡೇ ಫ್ರೆಂಡ್ಸ್ ಟುಡೇಸ್ ಪ್ರಾಪರ್ಟಿ ಈಸ್ ಡಿಸಿ ಕನ್ವರ್ಷನ್ ಈ ಖಾತಾ ಪ್ರಾಪರ್ಟಿ ಲೊಕೇಟೆಡ್ ಇನ್ ಸೌತ್ ಬ್ಯಾಂಗ್ಳೂರ್ ಹೆಮ್ಮಿಗೆಪುರ ಫಾರ್ಟಿ ಬೈ ಸಿಕ್ಸ್ಟಿ ತ್ರೀ ನಲವತ್ತಕ್ಕೆ ಅರವತ್ತ್ಮೂರು ಎರಡು ಸಾವಿರದ ಐನೂರು ಚದರಡಿ ಅಪ್ರಾಕ್ಸಿಮೇಟ್ ಇರುವಂತಹ ಈ ಪ್ರಾಪರ್ಟಿ ಈ ರೀತಿ ಡೆವಲಪ್ ಆಗಿರುವಂತಹ ಲೊಕ್ಯಾಲಿಟಿಯಲ್ಲಿದೆ ಕೆಂಗೇರಿ ಬಸ್ ಟರ್ಮಿನಲ್ ಹಾಗೂ ಕೆಂಗೇರಿ ಬಸ್ ಟರ್ಮಿನಲ್ ಮೆಟ್ರೋ ಸ್ಟೇಷನಿಂದ ಕೇವಲ ಹದಿನೈದು ನಿಮಿಷ ದೂರ ಇರುವಂತಹ ಪ್ರಾಪರ್ಟಿ ಇದು ವಿ ಎನ್ ಕ್ಲೇ ಅನ್ನೋ ಲೇಔಟು ಅಂಡ್ ಆರ್ ಕರೆಂಟ್ಲಿ ಇನ್ ದ ಲೇಔಟ್ ನೀವು ನೋಡ್ಬೋದು ಯಾವ ರೀತಿ ಮನೆ ಇದೆ ಯಾವ ರೀತಿ ನೀಟಾಗಿ ರೋಡ್ ಹಾಗೂ ಲೆವೆಲ್ ಆಗಿರುವಂಥ ಜಾಗ ಇದೆ ಇದು ವೆಸ್ಟ್ ಫೇಸಿಂಗ್ ಪಶ್ಚಿಮಕ್ಕೆ ಮುಖ ಮಾಡಿಕೊಂಡಿರುವಂತಹ ಫಾರ್ಟಿ ಬೈ ಸಿಕ್ಸ್ಟಿ ತ್ರೀ ಸೈಟು ಕೋಟಿಂಗ್ ಪ್ರೈಸ್ ಫೈವ್ ಥೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಐದು ಸಾವಿರ ರೂಪಾಯಿಗಳು ಚದರಡಿಗೆ ಕೆಂಗೇರಿಯಿಂದ ಮೈಸೂರು ರೋಡಿಂದ ಲೆಫ್ಟ್ ತಗೋಬೇಕು ಡಾಕ್ಟರ್ ವಿಷ್ಣುವರ್ಧನ್ ರೋಡ್ಗೆ ಅಲ್ಲಿಂದ ರೈಟ್ ತೊಗೊಂಡ್ರೆ ನಿಮಗೆ ಕೋಡಿಪಾಳ್ಯ ಸಿಗುತ್ತೆ ಈ ಕ್ರಾಸ್ ಕೋಡಿಪಾಳ್ಯ ಕೋಡಿಪಾಳ್ಯದಿಂದ ನೆಕ್ಸ್ಟ್ ಬನಶಂಕರಿ ಸಿಕ್ಸ್ತ್ ಸ್ಟೇಜ್ ಟುವರ್ಡ್ಸ್ ಟ್ರಾವೆಲ್ ಮಾಡ್ತಾ ಸ್ಟ್ರೇಟಾಗಿ ನೈಸ್ ರೋಡ್ ಅಂಡರ್ ಪಾಸ್ ಕ್ರಾಸ್ ಮಾಡಿದರೆ ನಿಮಗೆ ಹೆಮಿಗೆಪುರ ಸಿಗುತ್ತೆ ಹೆಮ್ಮಿಗೆಪುರದಲ್ಲಿ ವಿ ಎನ್ಕ್ಲೇವ್ ಅನ್ನುವಂಥ ಲೇಔಟ್ನಲ್ಲಿ ಈ ಫಾರ್ಟಿ ಬೈ ಸಿಕ್ಸ್ಟಿ ತ್ರೀ ಡಿಮೆನ್ಷನ್ ಇರುವಂತಹ ಡಿಸಿ ಕನ್ವರ್ಷನ್ ಈ ಖಾತ ಸೈಟ್ ಅವೈಲೇಬಲ್ ಇದೆ ಪೀಸ್ಫುಲ್ ಲೊಕ್ಯಾಲಿಟಿ फॉर मोर इंफॉर्मेशन रिगार्डिंग दिस प्रॉपर्टीक्टर्स युवर रियल एस्टेट रिवयरमेंट्स टू परचेज प्लाट हाउस फार्म हाउस लैंड और इफ यू हेव ए प्रॉपर्टी टू सेनी ऑफ द इमुवेबल असेट कनेक्ट विथ शेर युवर रिक्वर डिस्कस एंड Let us give you the real estate solution. Thank you. Have a nice day.